ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದಂತಹ ದಿವಂಗತ ದಯಾನಂದ್ ಬಾಬುರವರ ಹುಟ್ಟುಹಬ್ಬವನ್ನು ಅವರ ಸ್ನೇಹಿತರು ಹಾಗೂ ಅಭಿಮಾನಿಗಳು ಕೇಕ್ ಕತ್ತರಿಸಿ ಅನ್ನಸಂತರ್ಪಣೆ ಮಾಡುವ ಮೂಲಕ ಸಡಗರ ಸಂಭ್ರಮದಿಂದ ಆಚರಿಸಿದರು. ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಮೇಶ್ ಹಾಗೂ ತಾವರೆಕೆರೆ ಗ್ರಾಮದ ದಯಾನಂದ್ ಬಾಬುರವರ ಅಭಿಮಾನಿಗಳು, ಸ್ನೇಹಿತರ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿದ್ದ ಹುಟ್ಟುಹಬ್ಬ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಇಟ್ಟಸಂದ್ರ ಬಿ ಗೋಪಾಲ್ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳು ಭಾಗವಹಿಸಿದರು. ಸರಳ ಸಜ್ಜನಿಕೆ ವ್ಯಕ್ತಿತ್ವದ ಮೂಲಕ ರಾಜಕೀಯವಾಗಿ, ಸಾಮಾಜಿಕವಾಗಿ ಸಾಕಷ್ಟು ಗೌರವ ಪಡೆದಿದ್ದಂತಹ ದಯಾನಂದ್ ಬಾಬುರವರು ಕಳೆದ ಮೇ ತಿಂಗಳ ಎಂಟರಂದು ಅನಾರೋಗ್ಯದಿಂದ ನಿಧನರಾಗಿದ್ದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಪ್ರತಿಯೊಬ್ಬರನ್ನ ಪ್ರೀತಿ ಪಾತ್ರರಿಂದ ಕಾಣುತ್ತಿದ್ದಂತಹ ದಯಾನಂದ್ ಬಾಬುರವರ ಹುಟ್ಟುಹಬ್ಬವನ್ನು ಅವರ ಮರಣದ ನಂತರವೂ ಅವರ ಸ್ನೇಹಿತರು, ಅಭಿಮಾನಿಗಳು ಆಚರಣೆ ಮಾಡುವ ಮೂಲಕ ಅವರ ವ್ಯಕ್ತಿತ್ವವನ್ನು ಸ್ಮರಿಸುವ ಕೆಲಸವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಇಟ್ಟಸಂದ್ರ ಬಿ ಗೋಪಾಲ್ ರವರು ಮಾತನಾಡಿ, ರಾಜಕೀಯದಲ್ಲಿ ಅಧಿಕಾರ ಅಂದರೆ ಬರುತ್ತೆ ಹೋಗುತ್ತೆ. ರಾಜಕಾರಣದಲ್ಲಿ ಅಧಿಕಾರ ಎಂದಿಗೂ ಮುಖ್ಯ ಅಲ್ಲ, ಸೇಡು ಎನ್ನುವುದು ಕೂಡ ಮುಖ್ಯ ಅಲ್ಲ. ದಯಾನಂದ್ ಬಾಬುರವರು ರಾಜಕಾರಣದಲ್ಲಿ ಎಲ್ಲರನ್ನ ಪ್ರೀತಿಯಿಂದ ಕಾಣುತ್ತಾ ಅಧಿಕಾರ ಮಾಡಿದವರು. ಅದಕ್ಕಾಗಿ ಅವರ ಹುಟ್ಟುಹಬ್ಬವನ್ನು ಇಂದು ಅವರ ಸ್ನೇಹಿತರು, ಅಭಿಮಾನಿಗಳು ಮಾಡುವಂತಾಗಿದೆ. ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಅವರ ಹುಟ್ಟುಹಬ್ಬವನ್ನು ಮತ್ತಷ್ಟು ಸಂಭ್ರಮದಿಂದ ವೇದಿಕೆ ನಿರ್ಮಾಣ ಮಾಡುವುದರ ಮೂಲಕ ಆಚರಣೆ ಮಾಡಲಾಗುವುದು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಾಗರಿಕರಿಗೆ ಅನ್ನಸಂತರ್ಪಣೆಯನ್ನು ಅಭಿಮಾನಿಗಳು ಹಾಗೂ ಸ್ನೇಹಿತರು ಮಾಡಿದ್ದು ವಿಶೇಷವಾಗಿತ್ತು.
ನನ್ನ ಆತ್ಮೀಯ ಸ್ನೇಹಿತರು, ಹಾಗೆ ತಾವರೆಕೆರೆಯ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಗೆ ಈ ಭಾಗದ ಮುಖಂಡರು, ಯುವಕರ ಕಣ್ಮಣಿಗಳು, ಎಲ್ಲರ ಸಹಭಾಗಿತ್ವದಲ್ಲಿ ವಿಶ್ವಾಸದಿಂದ ರಾಜಕಾರಣವನ್ನು ನಡೆಸಿದಂತ ಒಬ್ಬ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ದಯಾನಂದ್ ಬಾಬಣ್ಣವರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವತ್ತು ನಾವು ಅವರನ್ನ, ಅವರು ಇದ್ದಾರೆ ಅಂತಕ್ಕಂಥ ಒಂದು ಮನೋಭಾವನೆ ಇವತ್ತಿಗೂ ನಾವು ಇಟ್ಕೊಂಡು ಅವರ ಹುಟ್ಟುಹಬ್ಬವನ್ನ ಅವರ ಸಂಗಡಿಗರಾದಂತ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರಾದಂತ ರಮೇಶ್ ಅವರು ಬಹಳ ಅವರ ಏನ್ ಟೀಮ್ ಇದೆ ಎಲ್ಲರನ್ನು ಸೇರಿಸಿ ಪ್ರತಿ ವರ್ಷ ನಾವು ಮಾಡಬೇಕು, ಅವರ ವಿಚಾರದಲ್ಲಿ ಇನ್ನೂ ಹೆಚ್ಚಿನದಾಗಿ ನಾವು ಕೆಲಸ ಮಾಡ್ಲಿಕ್ಕೆ ತಯಾರಾಗಿದ್ದೀವಿ ಅಂತ ಒಬ್ಬ ನಾಯಕರು ನಮಗೆ ಇನ್ ಮುಂದೆ ಹುಟ್ಟೋದು ಇಲ್ಲ, ಸಿಗೋದು ಇಲ್ಲ, ಅವರೇ ನಮಗೆ ಸ್ಫೂರ್ತಿದಾಯಕರು ಅಂತ ಹೇಳಿ ಬಹಳ ಉತ್ಸಾಹಕರವಾಗಿ ಇವತ್ತು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅದು ಅರ್ಥಪೂರ್ಣವಾಗಿ ಏನು ಅನ್ನದಾನವನ್ನ ಮಾಡುವ ಮುಖಾಂತರ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇನೆ. ಮತ್ತೊಮ್ಮೆ ನಾನು ಏನು ಹೇಳ್ತೀನಿ ಅಂತಂದ್ರೆ, ಪ್ರತಿಯೊಬ್ಬ ಯುವಕರು ಕೂಡ ರಾಜಕಾರಣ ಬರುತ್ತೆ, ರಾಜಕಾರಣ ಹೋಗುತ್ತೆ. ಯಾಕಂದ್ರೆ ರಾಜಕಾರಣ ಯಾವತ್ತೂ ಮುಖ್ಯ ಅಲ್ಲ. ರಾಜಕಾರಣದಲ್ಲಿ ಸೇಡು ಅಂತಕ್ಕಂಥದ್ದು ಮುಖ್ಯ ಅಲ್ಲ. ರಾಜಕಾರಣದಲ್ಲಿ ಪ್ರತಿಯೊಬ್ಬರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು, ವಿಶ್ವಾಸವನ್ನು ಇಟ್ಕೊಂಡು ರಾಜಕಾರಣದಲ್ಲಿ ಯಾರಾದ್ರೂ ರಾಜಕಾರಣ ಮಾಡ್ತಾ ಇದ್ರು ಅಂದ್ರೆ ಅದು ನನ್ನ ಆತ್ಮೀಯ ಸ್ನೇಹಿತ ತಾವರೆಕೆರೆ ದಯಾನಂದ ಬಾಬು ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಆದ್ರೆ ಯಾವತ್ತೂ ಕೂಡ ಅವರು ನಮ್ಗೆ ಶ್ರೀರಕ್ಷೆ, ನಮ್ಮಿಂದೆ ಅವ್ರು ಇದ್ದೇ ಇರ್ತಾರೆ. ಅವ್ರ ವಿಚಾರದಲ್ಲಿ ಯಾವತ್ತೂ ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ನಾವು ಕೈ ಜೋಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಅವ್ರ ಜೊತೆ ನಿಲ್ತೀವಿ. ಸುರೇಶ್ ಅಣ್ಣವ್ರು ಇರ್ಬೋದು, ಪ್ರಶಾಂತ್ ಅಣ್ಣವ್ರು ಇರ್ಬೋದು, ಪ್ರಕಾಶ್ ಅಣ್ಣವ್ರು ಇರ್ಬೋದು, ರಘು ಅವ್ರು ಇರ್ಬೋದು, ಹಾಗೆ ನಮ್ಮ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವ್ರು ಇರ್ಬೋದು, ಅವ್ರ ಅಣ್ಣ ತಮ್ಮಂದ್ರಲ್ಲಿ ಇರ್ಬೋದು, ಪ್ರತಿಯೊಬ್ರು ಕೂಡ ಅವರ ಸಂಗಡಿಗರು ಮತ್ತೆ ನಮ್ಮ ಲಾಯರ್ ಅವರು ಏನು ಅಶೋಕ್ ಅವರು ಇರ್ಬೋದು, ಪಾಪ ಅವರು ಅವರನ್ನ ಅಷ್ಟು ಅಚ್ಚುಮೆಚ್ಚಾಗಿ ಅವರನ್ನ ಅವರು ಪ್ರೀತಿಸ್ತಾ ಇದ್ರು. ಅವರು ಕೂಡ ಇವರನ್ನ ಅಷ್ಟೇ ರೀತಿಯ ಒಂದು ವಿಶ್ವ ವಿಶೇಷವಾಗಿ ಗೌರವಿಸ್ತಾ ಇದ್ರು, ಪ್ರೀತಿಸ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ಬಾಬಣ್ಣವರಿಗೆ, ನನ್ನ ಆತ್ಮೀಯ ಸ್ನೇಹಿತರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಪ್ರತಿ ವರ್ಷ ನಾವು ಇದೇ ತರ ಅವರ ಆಚರಣೆಯನ್ನ ಇದೇ ಜಾಗದಲ್ಲಿ ಮಾಡ್ತೇವೆ. ಇದು ಬಹಳಷ್ಟು ಆತುರವಾದಂತಹ ನಿರ್ಧಾರವನ್ನು ತಗೊಂಡಿದ್ದಕ್ಕೋಸ್ಕರ ಬೇಗ ಬೇಗ ಮಾಡಿದ್ದಾರೆ. ಪ್ರತಿ ವರ್ಷ ಇನ್ನೂ ಒಂದು ತಿಂಗಳಿದ್ದಂಗೆನೆ ಸ್ಟೇಜ್ ಹಾಕಿ ಸಾವಿರಾರು ಜನ ಸೇರಿಸಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದಾಗ್ಬೇಕು ಅವ್ರ ಹೆಸರಲ್ಲಿ ಇರ್ತಕ್ಕಂಥದ್ದು ನನ್ನ ಭಾವನೆ.
ದಿವಸ ನಮ್ಮ ಅಣ್ಣನಾದಂತ ಬಾಬಣ್ಣನವರು ದೈವಾಧೀನರಾಗಿದ್ರು. ಇವತ್ತು ಅವ್ರು ಇದ್ದಾರೆ ಅನ್ನೋ ಒಂದು ಒಂದು ಮನೋಭಾವನೆ ನಮ್ಮಲ್ಲಿದೆ. ಅವ್ರು ಇನ್ನೂ ನಮ್ಮಲ್ಲಿ ನಮ್ಮ ಜೊತೆಯಲ್ಲೇ ಇದ್ದಾರೆ, ನಮ್ಮ ಒಡನಾಟದಲ್ಲಿದ್ದಾರೆ ಅಂತ ನಾವು ಭಾವಿಸ್ಕೊಂಡು ಇವತ್ತೊಂದು ದಿವಸ ಈ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅವರು ಮಾಜಿ ಅಧ್ಯಕ್ಷರಾಗಿ ಬಹಳಷ್ಟು ರಾಜಕೀಯವಾಗಿ ಬಹಳಷ್ಟು ಕೆಲಸಗಳನ್ನ ಮಾಡ್ಕೊಂಡು, ಬಹಳಷ್ಟು ಊರಿನ ಕೆಲಸ ಇರ್ಬೋದು, ಹೊರಗಡೆ ಇರ್ಬೋದು, ಯಾವುದೇ ಒಂದು ಈ ಸಮಸ್ಯೆಗಳು ಬಂದಾಗ ಅವರು ಬಹಳ ಮುಂದೆ ನಿಂತು ಬಹಳಷ್ಟು ಕೆಲಸಗಳನ್ನ ಮಾಡ್ಕೊಂಡು ಇವತ್ತು ಈ ಇಲ್ಲಿ ಸೇರಿರ್ತಕ್ಕಂಥ ಜನಗಳು ಅವ್ರ ಮೇಲೆ ಅವರ ಇಟ್ಕೊಂಡಿದ್ದಂತ ಅಭಿಮಾನ, ಅವ್ರನ್ನಂತ ಅವ್ರ ಮೇಲೆ ಇದ್ದಂತಹ ಒಂದು ಕಾಳಜಿಯನ್ನ ಇವತ್ತು ನೀವು ನೋಡ್ತಾ ಇರ್ಬೋದು. ಇವತ್ತು ಏನು ಬಾಬಣ್ಣವ್ರು ಇಲ್ಲದೆ ಇರ್ಬೋದು, ಆದ್ರೆ ನಮ್ಮ ಜೊತೆ ಇದ್ದಾರೆ ಅನ್ನೋ ಒಂದು ಮನೆ ಭಾವನೆಯಿಂದ ನಾವು ಈ ಒಂದು ಕಾರ್ಯಕ್ರಮವನ್ನ ಮಾಡುತ್ತಾ ಈ ಒಂದು ಸಭೆಗೆ ತಾವೆಲ್ಲ ಆಗಮಿಸಿದಿರಿ. ತಮ್ಗೆಲ್ಲರಿಗೂ ನಾನು ಬಾಬಣ್ಣನ ಪರವಾಗಿ ಹಾಗೂ ಅವರ ಕುಟುಂಬದ ಪರವಾಗಿ ನಿಮ್ಗೆ ಶುಭವನ್ನು ಕೊಡ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಅವಕ ಮಾಡಲು ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ನಮಸ್ಕಾರ.